ಮತ್ತು ಲಿಂಗ ಪೂಜೆ ಎಲ್ಲ ವಿಧಿವಿಧಾನಗಳನ್ನು ಅವರಿಗೆ ಕಲಿಸ್ತಾರೆ. ಮತ್ತು ಶಾಸ್ತ್ರೋಕ್ತವಾಗಿ ಅಲ್ಲಿರುವಂಥ ಪಂಡಿತರಿಂದ ಮುಂದೆಲ್ಲ ಪೀಠಾಧಿಪತಿಯನ್ನು ಮಾಡೋಕೆ ಯೋಗ್ಯ ಅಂತೇಳಿ ಚನ್ನಬಸವ ಸ್ವಾಮಿಗಳಿಗೆ ಅನ್ಸುತ್ತಾ. ಹೈದರಾಬಾದ್ ನಿಜಾಮರು ಈ ಕೊಪ್ಪಳನ ಆಳ್ತಿರ್ತಾರೆ. ಫುಲ್ ಕಾಲ್ನಡಿಗೆಯಿಂದ ಬರಿಗಾಲಿಲೆ ಮಠಕ್ಕೆ ಬರ್ತಾನೆ ರೀ. ಅಜ್ಜರ ಬಾಗಲ ಮುಚ್ಚಿಸ್ಬಿಟ್ಟಿರ್ತಾರೆ. ಜಹಾಗೀರ್ದಾರ್ಗೆ ಏನು ಅನ್ಸಲ್ಲ ಅವಂಗ. ಅಜ್ಜಾರ್ ನನ್ನ ನಿಷ್ಠೆನ ಪರೀಕ್ಷೆ ಮಾಡ್ತಾ ಇದ್ದಾರೆ, ನಾನು ತಾಳ್ಮೆ ಕಟ್ಟಬಾರ್ದು ಅಂತೇಳಿ ಆ ಜಹಾಗೀರ್ದಾರ್ ಏನು ಮಾಡ್ತಾನಂದ್ರೆ 6ನೇ ದಿವಸ ಅಜ್ಜಾರ ಬಾಗಲ ತೆಗಿತಾರೆ. ಆವಾಗ ಜಹಾಗೀರ್ದಾರ್ ಬಂದು ಒಂದು ಸಲ ಅವರ ಅಡ್ಡ ಪಲ್ಲಕ್ಕಿ ಉತ್ಸವ ಏನು ಮಾಡಿರ್ತೈತೆ ಅಂದ್ರೆ ಗದಗ ಬೆಟಗೇರಿ ಒಳಗೆ ಹೊಂಟಿರ್ತೈತಿ. ಹೋಗ್ಬೇಕಾದ ಸಂದರ್ಭದೊಳಗೆ ಅಲ್ಲಿ ಜನರು ಅದನ್ನು ಅಪೋಸ್ ಮಾಡ್ತಾರೆ. ಜಗತ್ತಿನಾಗ ಯಾವುದೇ ಮೂಲೆಯೊಳಗಿರಲಿ ಅವ ಮನುಷ್ಯ, ಅವನ ಮನಸ್ಸಿನ ಮೂಲಕ ಸಂವಹನ ಮಾಡುವಂಥ ಶಕ್ತಿ ಆ ಟೆಲಿಪತಿ ವಿದ್ಯೆ ಗೊತ್ತಿರೋರಿಗೆ ಇರ್ತೈತಿ. ಗವಿಸಿದ್ದೇಶ್ವರರು ಸಣ್ಣವ್ರು ಇರತ್ಲೆ ವೈರಾಗ್ಯ ಮೂರ್ತಿ ಅವರು. ಆದರೂ ಕೂಡ ಅವ್ರ ಕಣ್ಣೊಳಗೆ ದಳ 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 ನೀರು ಬಂದ್ಬಿಡ್ತವೆ. ಚಿತ್ಕೊಟ್ಟು ಸೀರಿಯಲ್ ನೋಡೋ ಚಿಗುವಾರ ಕಟ್ಟಿ ಮೇಲೆ ಕೂತು ಹಟ್ಟಿ ಹೊಡಿಯೋ ಕಾಕಾರ. ಎಲ್ಲರಿಗೂ ನಮಸ್ಕಾರ ರೀ. ಹೆಂಗಿದ್ರಿ? ಆರಾಮದಿರಲ್ಲ? ನೀವು ಆರಾಮದಿರಿ ಅಂತ ಅನ್ಕೊಂಡಿನ್ರೆ, ನಾನು ಆರಾಮದೀನಿ. ಇವತ್ತು ನಿಮ್ಗೆ ಅಜ್ಜಾರ್ ಪವಾಡ 3ನೇ ಎಪಿಸೋಡಿಗೆ ಬಂದೀವಿ. ಇವತ್ತು ಮೊದಲೇದ್ದು ಮತ್ತು 2ನೇ ಎಪಿಸೋಡ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ ಅಜ್ಜಾರ್ ಎಲ್ಲಿಂದ ಬಂದರು, ಏನೇನು ಪವಾಡ ಮಾಡಿದ್ರು ಅಂತೇಳಿ. ಅಜ್ಜಾರ್ನ ಬಸವನಗೌಡರು ಮತ್ತು ಪೊಲೀಸ್ಗೌಡರು ಏನು ಮಾಡ್ತಾರೆ ಅಂದ್ರೆ ಅವ್ರ ಮನೆಯಿಂದ, ಬಸವನಗೌಡ್ರ ಮನೆಯಿಂದ ಇಲ್ಲಿಗೆ ಗವಿಮಠಕ್ಕೆ ಕರ್ಕೊಂಬರ್ತಾರೆ. ಇಲ್ಲಿ ಕಾಣುತ್ತೆ ನೋಡ್ರಿ ಹಿಂದೆ, ಆ ಹಿಂದೆ ಕಾಣದ ಎಲ್ಲ ಗವಿಮಠ ಇದೆ. ಅಲ್ಲಿ ಕಾಣುತ್ತಲ್ಲ ಅದು ಕೋಟೆ ಇದೆ. ಆ ಕೋಟೆ ಮುಂದೆನ ಬಸವನಗೌಡ್ರ ಮನೆ ಇರ್ತಾರೆ. ಆ ಕೋಟೆ ಮುಂದೆನ ಬಸವನಗೌಡ್ರ ಮನೆ ಇರುತ್ತೆ. ಆ ಕೋಟೆ ಅಂತ ಏನು ಮಾಡ್ತಾರೆ ಅಂದ್ರೆ ಅಜ್ಜಾರ್ನ ಗವಿಮಠಕ್ಕೆ ಕರ್ಕೊಂಬರ್ತಾರೆ. ಯಾರು? ಬಸವನಗೌಡರು ಮತ್ತು ಪೊಲೀಸ್ಗೌಡರು ಇಬ್ಬರು ಸೇರ್ಕೊಂಡು. ಅಜ್ಜಾರ್ ಇನ್ನೂ ಸಣ್ಣವ್ರು ಇರ್ತಾರೆ. ಕರ್ಕೊಂಬರ್ಬೇಕಾತಂತಂದ್ರೆ ಒಬ್ಬ ಕಿಡಿಗೇಡಿ ಏನಂತಾನಂದ್ರೆ ಅಜ್ಜರಿಗೆ, ಇಷ್ಟೆಲ್ಲ ಪವಾಡ ಮಾಡ್ಯಾನ ಯಾರ ಗುಡ್ದಯ್ಯ, ಈ ಕಾದ ಕಬ್ಬಿಣದ ಇರಿಸನ್ನು ಎತ್ತಿ ನೋಡಲಿ ಅಂತ ಹೇಳ್ತಾನೆ ಅವನು. ಅಂದ್ರೆ ಕುಲುಮೆ ಒಳಗೆ ಕಬ್ಬಿಣದ ಇರಿಸು ಕಾಸ್ತಿರ್ತಾರೆ. ಅಂದ್ರೆ ಬಂಡಿಗಲ್ಲಿಗೆ ಹಾಕ್ತಾರಲ್ಲ ಆ ಇರಿಸು ಕೆಂಪಾಗ ನಿಗಿ ನಿಗಿ ಕಾದಿರ್ತೈತೆ ಅದು. ಅವಾಗ ತಕ್ಷಣ ಏನು ಮಾಡ್ತಾರೆ ಅಂತಂದ್ರೆ ಆ ಗುಡ್ದಯ್ಯ ಅಜ್ಜಾರ ಹೋಗಿ ಕುಲುಮೆ ಒಳಗೆ ಹೋಗಿ ಆ ಕಾದ ಕಬ್ಬಿಣದ ಇರಿಸು ಕೆಂಪಾಗಿ ನಿಗಿ ನಿಗಿ ಕಾದಿರ್ತೈತಿ, ಅದನ್ನು ಕೈಲಿಂದ ಹಿಡಿದು ಹಿಂಗೆ ಮುರಿದು ಹೋಗ್ಬಿಡ್ತಾರೆ. ಅಜ್ಜಾರು ಮಠಕ್ಕೆ ಬರ್ಬೇಕಾದಂದ್ರೆ ಮಾಡಿದ ಪವಾಡ ಇದೆ. ಮತ್ತು ಆಮೇಲೆ ಅಜ್ಜಾರನ್ನ ಮಠಕ್ಕೆ ಕರ್ಕೊಂಬರ್ತಾರೆ ಅವರು. ಎಲ್ಲೇ ಇದ ಮಠಕ್ಕೆ. ಈಗೆಲ್ಲ ಏನಪ್ಪ ಅಂತಂದ್ರೆ ಹೊಸ್ದಾಗಿ ಕಟ್ಟಿದ್ದಾರೆ ಈ ಮಠ. ಅಂದ್ರೆ ಮಠಕ್ಕೆ ಕರ್ಕೊಂಬಂದ ನಂತರ ಆವಾಗ 10ನೇ ಪೀಠಾಧಿಪತಿ ಇರ್ತಾರೆ, ಜಗದ್ಗುರು ಚನ್ನಬಸವ ಮಹಾಸ್ವಾಮಿಗಳಂತೇಳಿ 10ನೇ ಪೀಠಾಧಿಪತಿ ಇರ್ತಾರೆ. ಅವ್ರ ಹತ್ರ ಕರ್ಕೊಂಬರ್ತಾರೆ ಇವರು ಬಸವನಗೌಡ್ರು. ಗುಡ್ಡದ ಮಲಯ್ಯನ ಪವಾಡ ಚನ್ನಬಸವ ಸ್ವಾಮಿಗಳಿಗೆ ಗೊತ್ತಿರುತ್ತೆ. ಅವರು ಚಲೋ ಆಯ್ತು ಇಲ್ಲಿ ಕರ್ಕೊಂಬಂದಿದ್ದೆ ಅಂತೇಳಿ ಅವ್ರಿಗೇನಪ್ಪ ಅಂದ್ರೆ ಅಷ್ಟಾವರಣ, ಪಂಚಾಚಾರ, ಷಟ್ ಸ್ಥಳ ಮತ್ತು ಲಿಂಗ ಪೂಜೆ ಎಲ್ಲ ವಿಧಿವಿಧಾನಗಳನ್ನು ಅವ್ರಿಗೆ ಕಲಿಸ್ತಾರೆ. ಮತ್ತು ಶಾಸ್ತ್ರೋಕ್ತವಾಗಿ ಅಲ್ಲಿರುವಂಥ ಪಂಡಿತರಿಂದ, ಅಲ್ಲಿ ಪಂಡಿತರಿದ್ದರು, ಕನ್ನಡ ಪಂಡಿತರಿದ್ದರು ಮತ್ತು ಸಂಸ್ಕೃತ ಪಂಡಿತರಿದ್ದರು. ಅವರಿಂದ ಎಲ್ಲ ಶಾಸ್ತ್ರೋಕ್ತವಾಗಿ ಕನ್ನಡ ಸಾಹಿತ್ಯದ ಬೋಧನೆ ಅವ್ರಿಗೆ ಮಾಡಿಸ್ತಾರೆ, ಸಂಸ್ಕೃತದ ಬೋಧನೆ ಅವ್ರಿಗೆ ಮಾಡಿಸ್ತಾರೆ. ಹಿಂಗೆ ಅಜ್ಜಾರು ಏನಪ್ಪ ಅಂತಂದ್ರೆ ಪರಿಪೂರ್ಣ ಜ್ಞಾನಿಗಳಾಗ್ತಾರೆ. ನಡೆ ನುಡಿ ಎಲ್ಲ ಅಜ್ಜರ್ದು ಒಂದಾಗಿರ್ತೈತೆ, ಯಾರ್ದು? ಗುಡ್ಡದ ಮಲ್ಲಯ್ಯರ್ದು. ಹಾಗಾಗಿ ಅಜ್ಜರಿಗೆ ಬಹಳ ಅಪ್ಪಟ ಶಿಷ್ಯ ಆಗ್ತಾರೆ. ಯಾರಿಗೆ? ಚನ್ನಬಸವ ಸ್ವಾಮಿಗಳಿಗೆ.
ಆದ ನಂತರ ಅವ್ರಿಗೆ ಅನ್ಸುತ್ತೆ, ಹಂಗಾದ್ರೆ ಒಬ್ಬ ಒಳ್ಳೆ ಮರಿ ತಯಾರಾದ, ಮುಂದೆಲ್ಲ ಪೀಠಾಧಿಪತಿಯನ್ನು ಮಾಡೋಕೆ ಯೋಗ್ಯ ಅಂತೇಳಿ ಚನ್ನಬಸವ ಸ್ವಾಮಿಗಳಿಗೆ ಅನ್ಸುತ್ತೆ. ಅವಾಗೆಲ್ಲ ಭಕ್ತರೊಂದೇ ಕೇಳ್ತಾರೆ ಅವರು, ಹೆಂಗೆ ರೀ ಮತ್ತು ಚನ್ನಬಸವ ಸ್ವಾಮಿ ಹೇಳ್ತಾರೆ ಎಲ್ಲರಿಗೆ, ಈ ಗುಡ್ಡದ ಮಲ್ಲಯ್ಯನ ಮುಂದಿನ ಪೀಠಾಧಿಪತಿಯಾಗಿ ಈ ಗವಿಮಠಕ್ಕೆ ಮಾಡ್ತೀವಿ ನಾನು ಅಂತ ಹೇಳಿದಾಗ ಎಲ್ಲರೂ ಒಪ್ಕೊತಾರೆ. ಎಲ್ಲರಿಗೂ ಏನಪ್ಪ ಅಂತಂದ್ರೆ ಗುಡ್ಡದ ಮಲ್ಲಯ್ಯನ ಪವಾಡ ಗೊತ್ತಿರ್ತೈತಿ, ಅಜ್ಜರ ಪವಾಡ ಎಲ್ಲರಿಗೂ ಗೊತ್ತಿರ್ತೈತಿ, ಹಾಗಾಗಿ ಎಲ್ಲರೂ ಒಪ್ಕೊತಾರೆ. ಒಪ್ಕೊಂಡ ನಂತರ ಒಂದು ಒಳ್ಳೆಯ ದಿನ ನೋಡಿ ಗುಡ್ಡದ ಮಲ್ಲಯ್ಯನ ಅಜ್ಜರ್ನ ಅವ್ರ ಹೆಸರು ಚೇಂಜ್ ಮಾಡ್ತಾರೆ. ಏನಂತ ಮಾಡ್ತಾರೆ? ಗವಿಸಿದ್ದೇಶ್ವರ ಅಂತೇಳಿ ಮಾಡ್ತಾರೆ. ಗವಿಸಿದ್ದೇಶ್ವರ ಅಂತೇಳಿ ಮಾಡಿ ಈ ಮಠದ ಪೀಠಾಧಿಪತಿಯನ್ನಾಗಿ ಮಾಡ್ತಾರೆ. 11ನೇ ಪೀಠಾಧಿಪತಿಯನ್ನಾಗಿ ಮಾಡ್ತಾರೆ. ಪೀಠಾಧಿಪತಿ ಆದಮೇಲೆ ಏನು ಪವಾಡ ಮಾಡ್ತಾರೆ ಅಜ್ಜರ ನಿಮ್ಗೆ ಹೇಳ್ತೇನಂತ ಈಗ ನೆಕ್ಸ್ಟ್. ಗವಿಸಿದ್ದೇಶ್ವರದ ಮಠದ ಆವರಣ ಇದೆ. ಅಜ್ಜರ ಗವಿಸಿದ್ದೇಶ್ವರ ಮಠಕ್ಕೆ ಬರ್ತಾರೆ. ಗವಿಸಿದ್ದೇಶ್ವರ ಮಠಕ್ಕೆ ಬಂದ ಮೇಲೆ ಏನೇನು ಪವಾಡ ಮಾಡ್ತಾರೆ ನಾನು ನಿಮ್ಗೆ ಹೇಳ್ತೇನಂತ ಈಗ. ಗವಿಸಿದ್ದೇಶ್ವರ ಮಠದ 11ನೇ ಪೀಠಾಧಿಪತಿಗಳು ಅಜ್ಜರ ಚನ್ನಬಸವ ಸ್ವಾಮಿಗಳ ನಂತರ. ಈ ಆವಾಗ ಹೈದರಾಬಾದ್ ನಿಜಾಮರು ಈ ಕೊಪ್ಪಳನ ಆಳ್ತಿರ್ತಾರೆ. ಹೈದರಾಬಾದ್ ನಿಜಾಮರು ಕೊಪ್ಪಳನ ಆಳ್ತಿರ್ತಾರೆ. ಆವಾಗ ಹೈದರಾಬಾದ್ ನಿಜಾಮರು ಒಬ್ಬ ಜಹಾಗೀರ್ದಾರ ಈ ಕೊಪ್ಪಳ ಭಾಗಕ್ಕೆ ಇರ್ತಾನೆ. ಅವನು ಮೀರ್ ಆಲಮ್ ಅಂತೇಳಿ ಅವ್ನ ಜಾಗೀರ್ದಾರ ಹೆಸರು. ಅವನಿಗೆ ಕುಷ್ಠರೋಗ ಬಂದಿರ್ತೈತಿ. ಈಗ ಎಲ್ಲಿ ತೋರಿಸಿದ್ರು ವಾಸಿಯಾಗಿರಲ್ಲ ಅದು ಕುಷ್ಠರೋಗ. ಒಬ್ಬ ಭಕ್ತಾದಿ ಹೇಳ್ತಾನೆ, ಹಿಂಗೆ ಗವಿಸಿದ್ದೇಶ್ವರ ಅಂತಿದ್ದಾರೆ ಕೊಪ್ಪಳದಾಗ, ಅವ್ರ ದರ್ಶನ ಮಾಡೋದ್ರಿಂದ ನಿನಗೆಲ್ಲ ರೋಗ ವಾಸಿ ಆಗ್ತವೆ ಅಂತ ಹೇಳ್ತಾರೆ. ಸರ್ವ ರೋಗಗಳು ವಾಸಿ ಆಗ್ತಾವೆ ಅವ್ರ ದರ್ಶನ ಮಾಡೋದ್ರಿಂದ, ಹಾಗಾಗಿ ಗವಿಸಿದ್ದೇಶ್ವರರ ಹತ್ರ ಹೋಗ್ರಿ ನೀವು ಅಂತ ಹೇಳ್ತಾರೆ. ಹಾಗಾಗಿ ಜಾಗೀರ್ದಾರ ಏನು ಮಾಡ್ತಾನೆ ಅಂದ್ರೆ ಕೊಪ್ಪಳಕ್ಕೆ ಬರ್ತಾನೆ ರೀ ಅವ. ಕೊಪ್ಪಳಕ್ಕೆ ಬಂದು ರಾತ್ರಿ ಬಿಡಾರ ಹೊಡ್ತಾನೆ. ಒಬ್ಬನ ಮನುಷ್ಯನ ಹತ್ರ ಹೇಳಿ ಕಳಿಸ್ತಾನೆ, ಅವನ ಸೇವಕನ ಹತ್ರ, ಹಿಂಗೆ ಜಹಾಗೀರ್ದಾರರು ತಮ್ಮ ದರ್ಶನ ಮಾಡ್ಬೇಕಂತ ಮಾಡಿದಾರೆ, ತಮ್ಮ ದರ್ಶನ ಭಾಗ್ಯ ಅವರಿಗೆ ಕಲ್ಪಿಸ್ರಿ, ಹಿಂಗೆ ಅವ್ರಿಗೆ ಕುಷ್ಠರೋಗ ಬಂದೈತೆ ಅಂತೇಳಿ ಒಬ್ಬ ಸೇವಕ ಹೇಳ್ತಾನೆ ಅಜ್ಜರಿಗೆ. ಅಜ್ಜರಿಗೆ ಗೊತ್ತಾಗತ್ತೆ ಜಾಗೀರ್ದಾರ ಬಂದಾರ ಅಂತೇಳಿ. ಮರುದಿವ್ಸ ಜಹಾಗೀರ್ದಾರ ಏನು ಮಾಡ್ತಾನೆ, ತಮ್ಮ ಅಹಂಭಾವ ಎಲ್ಲ ತೊರೆದು ಜಳಕ ಮಾಡಿ ಫುಲ್ ಕಾಲ್ನಡಿಗೆಯಿಂದ ಬರಿಗಾಲಿಲೆ ಮಠಕ್ಕೆ ಬರ್ತಾನೆ ರೀ. ಅಜ್ಜರ ಬಾಗಲ ಮುಚ್ಚಿಸ್ಬಿಟ್ಟಿರ್ತಾರೆ. ಜಹಾಗೀರ್ದಾರ್ಗೆ ಏನು ಅನ್ಸಲ್ಲ ಅವಂಗ, ಅಜ್ಜರ್ ನನ್ನ ನಿಷ್ಠೆನ ಪರೀಕ್ಷೆ ಮಾಡ್ತಾ ಇದ್ದಾರೆ, ನಾನು ತಾಳ್ಮೆ ಕಟ್ಟಬಾರ್ದು ಅಂತೇಳಿ ಆ ಜಹಾಗೀರ್ದಾರ್ ಏನು ಮಾಡ್ತಾನಂದ್ರೆ ಕಾಯ್ತಾನೆ, ಅಂದ್ರೆ ಬಾಗಲ ತೆಗಿಯಂಗಿಲ್ಲ. ಕಡೆಗೆ ಏನು ಮಾಡ್ತಾನೆ ಜಹಾಗೀರ್ದಾರ್ ಅಂತಂದ್ರೆ, ಆ ಬಾಗಿಲು ಇರ್ತಲ್ಲ ಈ ಗವಿಸಿದ್ದೇಶ್ವರ ಮಠದ ಬಾಗಿಲ, ಆ ಬಾಗಿಲು ಮುಂದೆ ಮಣ್ಣು ತೊಗೊತಾನ. ಮಣ್ಣು ತೊಗೊಂಡು ಹಣಿಗೆ ಹಚ್ಕೊತಾನ. ಹಣಿಗೆ ಹಚ್ಕೊಂಡು ಹೋಗ್ತಾನೆ. ಆಯ್ತು, ಇನ್ನೊಂದು ದಿವಸ ಮರುದಿವ್ಸ ಭೇಟಿಯಾಗಿ ಮರುದಿವ್ಸ ಬಂದು ಭೇಟಿ ಆದ್ರೆ ಅಂತೇಳಿ ಹೋಗಿ ಜಳಕ ಗಿಳಕ ಮಾಡಿ ಎಲ್ಲ ಮಲ್ಕೊತಾನ. ಫುಲ್ಲು ಮೈ ಹಗರ್ ಅನ್ಸತ್ತೆ ರೀ. ನೋಡಿರಿ, ಆ ಮಣ್ಣಿನೊಳಗು ಈ ಮಣ್ಣಿನೊಳಗು ಅಂತ ಒಂದು ಶಕ್ತಿ ಐತಿ ಇಲ್ಲೇ, ಈ ಮಠದ ಮಣ್ಣಿನೊಳಗು ಅಂತ ಒಂದು ಶಕ್ತಿ ಐತಿ. ಬರೇ ಮಣ್ಣು ಹಣಿಗೆ ಹಚ್ಕೊಂಡ್ರಿಂದ ಅವ ಏನಾಗತ್ತಪ್ಪ ಅಂತಂದ್ರೆ ಅವನ ಮೈ ಹಗರಾಗತ್ತೆ, ಆರಾಮ್ ನಿದ್ದೆ ಮಾಡ್ತಾನೆ. ಮರುದಿವ್ಸ ಮತ್ತೆ ಬರ್ತಾನೆ, ಮತ್ತೆ ಬಾಗಿಲು ಹಾಕಿರ್ತೈತಿ. ಜನಕ್ಕೆ ಯಾಕೆ ಹಿಂಗೆ ಮಾಡತ್ತಾರ ಅಜ್ಜಾರ ಅಂತೇಳಿ ಅನ್ಸುತ್ತೆ. ಒಬ್ಬರು ಜಾಗೀರ್ದಾರ್ ಬಂದಾರ, ಅಜ್ಜಾರ್ ಬಾಗಿಲನ್ನ ತೆಗಿತಾ ಇಲ್ಲಪ್ಪ ಅಂತೇಳಿ.
ಅಂದ್ರೆ ಜಾಗೀರ್ದಾರ್ ತಲೆ ಕೆಡಿಸ್ಕೊಳಂಗಿಲ್ಲ, ಹೆಂಗಾರ ಮಾಡಿ ನಾನು ಗವಿಸಿದ್ದೇಶ್ವರ ಅಜ್ಜಾರನ್ನ ಭೇಟಿಯಾಗಿ ಹೋಗಲೇಬೇಕಂತೇಳಿ ಅನ್ಕೊಂತಾರೆ. ಮತ್ತೆ ಬರ್ತಾರೆ. ಹಿಂಗೆ ಒಟ್ಟು 3 ದಿವ್ಸ ಹೋಗುತ್ತಾ, 4 ದಿವ್ಸ ಹೋಗುತ್ತಾ, 5 ದಿವ್ಸ ಹೋಗುತ್ತಾ, 6ನೇ ದಿವ್ಸ ಅಜ್ಜಾರ ಬಗಲ ತೆಗಿತಾರೆ. ಆವಾಗ ಜಾಗೀರ್ದಾರ ಬಂದು ಅಜ್ಜಾರ ಕಾಲು ಹಿಡ್ಕೊಂತಾರೆ. ಅಜ್ಜಾರ ಕಾಲು ಹಿಡ್ಕೊಂಡು ಹಿಂಗಾಗಿಬಿಟ್ಟೈತ್ರಿ ಅಜ್ಜಾರ ಅಂತೇಳಿ ಹೇಳ್ತಾರೆ. ಅವಾಗ ಅಜ್ಜಾರ ಏನು ಅನ್ನಂಗಿಲ್ಲ, ಇಲ್ಲೇ ಪ್ರಸಾದ ಸಿಗುತ್ತಪ್ಪ ಮಠದೊಳಗೆ, ಆ ಪ್ರಸಾದನ 5 ದಿನ ನೀನು ಸ್ವೀಕಾರ ಮಾಡು, ನಿನ್ನ ರೋಗ ಎಲ್ಲ ವಾಸಿ ಆಗುತ್ತೆ ಅಂತ ಹೇಳ್ತಾರೆ. ಈ ಗವಿ ಮಠದಾಗ ಏನು ಪ್ರಸಾದ ಸಿಗುತ್ತಲ್ಲ, ಇಲ್ಲಿ ಕಾಣುತ್ತೆ ನೋಡ್ರಿ, ಅದು ಪ್ರಸಾದ ಕೋಣೆ ಅದು. ಮೊದಲೆಲ್ಲಿ ಗೊತ್ತಿಲ್ಲ ಪ್ರಸಾದ ಕೋಣೆ, ಈಗಂತೂ ದೊಡ್ಡ ಪ್ರಸಾದ ಕೋಣೆ ಐತಿ, ಅಲ್ಲೇ ಪ್ರಸಾದ ಕೊಡ್ತಾರಲ್ಲಿ, ಯಾವಾಗ ಬಂದರೂ ನಿಮ್ಗೆ ಪ್ರಸಾದ ಸಿಗುತ್ತಾ. ಅವನು 5 ದಿನ ಏನಪ್ಪ ಅಂತಂದ್ರೆ ಇಲ್ಲಿ ಪ್ರಸಾದ ಸ್ವೀಕಾರ ಮಾಡ್ತಾನೆ. 5 ದಿನ ಪ್ರಸಾದ ಸ್ವೀಕಾರ ಮಾಡಿದ್ಮೇಲೆ ಅಂಬ್ಲಿ ಕೊಡ್ತಿರ್ತಾರೆ. ಅಂಬ್ಲಿ 5 ದಿನ ತಿಂದಮೇಲೆ ಅವ್ನಿಗೆಲ್ಲ ರೋಗ, ಕುಷ್ಠರೋಗ ಎಲ್ಲ ವಾಸಿಯಾಗಿ ಹೋಗುತ್ತೆ. ಆವಾಗ ಅಜ್ಜರಿಗೆ ಅವ್ನಿಗೆ ಏನಾರ ಒಂದು ಕಾಣಿಕೆ ಕೊಡ್ಬೇಕಲ್ಲ ಅಂತೇಳಿ ಅನಿಸುತ್ತೆ. ಮನಸ್ಪೂರ್ವಕವಾಗಿ ಏನು ಮಾಡ್ತಾನಪ್ಪ ಅಂತಂದ್ರೆ, ಹಿರೇಬಗನಾಳ ಗ್ರಾಮ ಅಂತ ಬರ್ತೀವಿ ಕೊಪ್ಪಳದೊಳಗೆ. ಆ ಹಿರೇಬಗನಾಳ ಗ್ರಾಮನ ಜಾಗೀರನ್ನಾಗಿ ದಾನ ಶಾಸನ ಬರೆದ, ದಾನ ಪತ್ರ ಬರೆದು ಅಜ್ಜರಿಗೆ ಕೊಡ್ತಾನೆ. ಎದ್ರೊಳಗೆ ತಟ್ಟೆ ಒಳಗಿಟ್ಟು ಅದ್ರಾಗ ಕಾಣಿಕೆ ಇಡ್ತಾನೆ, ಪುಷ್ಪ ಇಡ್ತಾನೆ, ಹಣ್ಣು ಇಡ್ತಾನೆ. ಹಣ್ಣಿಟ್ಟು ಅಜ್ಜರಿಗೆ ಸಮರ್ಪಿಸ್ತಾನೆ. ಗುರು ಕಾಣಿಕೆ ಕೊಡ್ತಾನೆ. ಆದ್ರೆ ಅಜ್ಜರ ಸ್ವೀಕಾರ ಮಾಡೋಂಗಿಲ್ಲ. ಆಸೆ ಅನ್ನೋದು ಅರಸನಿಗೆ ಹೊರತು ಶಿವಭಕ್ತನಿಗಲ್ಲ, ನಾನು ಅದನ್ನು ಸ್ವೀಕಾರ ಮಾಡಲ್ಲ ಅಂತೇಳಿ ಅಜ್ಜರಿಗೆ ಹೇಳ್ತಾರೆ. ಅಜ್ಜಾರ್ ಏನಪ್ಪ ಅಂತಂದ್ರೆ ಆ ಜಾಗೀರ್ದಾರ್ಗೆ ಹೇಳ್ತಾರೆ. ಆಗ ಜಾಗೀರ್ದಾರ್ಗೆ ಭಾಳ ಬೇಜಾರಾಗತ್ತೆ. ಯಾಕಂತಂದ್ರೆ ಆ ಜಾಗೀರ್ದಾರ್ ಏನಪ್ಪ ಅಂತಂದ್ರೆ ಭಾಳ ಮನಸ್ಪೂರ್ವಕವಾಗಿ ಭಾಳ ನಿಷ್ಠೆಯಿಂದ ಎಲ್ಲ ಅಹಂಭಾವ ತೊರೆದು ಗುರು ಕಾಣಿಕೆನ ಅರ್ಪಿಸಿರ್ತಾರೆ. ಅಜ್ಜಾರ ಅದನ್ನು ಸ್ವೀಕಾರ ಮಾಡೋಂಗಿಲ್ಲ. ಆಗ ಜಾಗೀರ್ದಾರ್ ಏನು ಮಾಡ್ತಾರೆ ಅಂತಂದ್ರೆ ಭಕ್ತಾದಿಗಳಿಗೆ ಹೇಳ್ತಾರೆ, ಹಿಂಗೆ ಅಜ್ಜಾರ್ ನನ್ನ ಕಾಣಿಕೆನ ತಿರಸ್ಕಾರ ಮಾಡಿಬಿಟ್ರೆ ಹೆಂಗಾರ ಮಾಡಿ ಅಜ್ಜಾರ್ ನೀವು ಮನವೊಲಿಸ್ರಿ ಅಂತೇಳಿ ಹೇಳ್ತಾರೆ. ಆಗೆಲ್ಲ ಭಕ್ತಾದಿಗಳು ಏನು ಮಾಡ್ತಾರಂದ್ರೆ ಅಜ್ಜಾರಿಗೆ ಇದನ್ನು ದಾಸೋಹಕ್ಕಾಗಿ ಜಾಗೀರನ್ನು ಸ್ವೀಕಾರ ಮಾಡ್ಬೇಕು ನೀವು ಅಂತೇಳಿ ಅಜ್ಜಾರಿಗೆ ಹೇಳ್ತಾರೆ. ಆಗ ಅಜ್ಜಾರ ಒಪ್ಕೊಂತಾರೆ, ದಾಸೋಹಕ್ಕಾಗಿ ಜಾಗೀರನ್ನು ಹಿರೇಬಗನಾಳ ಗ್ರಾಮನ ಸ್ವೀಕಾರ ಮಾಡ್ತಾರೆ ಅವ್ರು ಅಜ್ಜಾರ. ಹಿಂಗೇನಪ್ಪ ಅಂತಂದ್ರೆ 1803ರೊಳಗೆ ಹಿರೇಬಗನಾಳ ಗ್ರಾಮನ ಜಾಗೀರ್ದಾರರ ಈ ಗವಿಮಠಕ್ಕೆ ಏನಪ್ಪ ಅಂತಂದ್ರೆ ಜಾಗೀರನ್ನಾಗಿ ನೀಡ್ತಾರೆ, ಆ ದಾನ ಪತ್ರನ ನಾವು ಇನ್ನೂವರೆಗೆ ಏನಪ್ಪ ಅಂತಂದ್ರೆ ಈ ಮಠದೊಳಗೆ ನೋಡ್ಬೋದಂತ್ರಿ. ಆ ಅಧಿಕಾರ ಪತ್ರನ ಏನು ಜಾಗೀರ್ದಾರ್ ಬರೆದು ಕೊಟ್ಟಿದ್ರಲ್ಲ, ಆ ಅಧಿಕಾರ ಪತ್ರನ ಇನ್ನೂವರೆಗೆ ಈ ಮಠದೊಳಗೆ ನೋಡ್ಬೋದಂತ ನಾವು. ಗವಿಸಿದ್ದೇಶ್ವರರು ಏನಪ್ಪ ಅಂದ್ರೆ ಜಾಗೀರ್ದಾರರ ಗಂಡಾಂತರ ಕಳೆದ್ರಿ. ಜಾಗೀರ್ದಾರರ ಗಂಡಾಂತರ ಕಳೆದ ನಂತರ ಏನಾಗತ್ತಂದ್ರೆ ಮತ್ತೆ ಇಲ್ಲೇ ಚನ್ನಬಸವ ಸ್ವಾಮಿಗಳ ಹತ್ರ ಸದಾಶಿವ ಸ್ವಾಮಿಗಳಂತೇಳಿ ಅವರು ತೋಂಟದಾರ್ಯ ಮಠ ಐತಲ್ಲ, ಗದಗಿನ ತೋಂಟದಾರ್ಯ ಮಠ, ಆ ತೋಂಟದಾರ್ಯ ಮಠದ ಪೀಠಾಧಿಪತಿಗಳು ಸದಾಶಿವ ಸ್ವಾಮಿಗಳಂತೇಳಿ. ಈ 10ನೇ ಪೀಠಾಧಿಪತಿ ಏನಿರ್ತಾರಲ್ಲ ಚನ್ನಬಸವ ಸ್ವಾಮಿಗಳು, ಆ ಚನ್ನಬಸವ ಸ್ವಾಮಿಗಳ ಹತ್ರನ ಕಲಿತು ಹೋಗಿರ್ತಾರೆ ಅವರು. ಹಿಂಗೆ ತೋಂಟದಾರ್ಯ ಮಠದ ಪೀಠಾಧಿಪತಿಗಳಾಗಿರ್ತಾರಲ್ಲ ಸದಾಶಿವ ಸ್ವಾಮಿಗಳು, ಒಂದು ಸಲ ಅವರ ಅಡ್ಡ ಪಲ್ಲಕ್ಕಿ ಉತ್ಸವ ಏನು ಮಾಡಿರ್ತೈತೆ ಅದನ್ನ ಗದಗ ಬೆಟಗೇರಿ ಒಳಗೆ ಹೊಂಟಿರ್ತೈತಿ. ಹೋಗ್ಬೇಕಾದ ಸಂದರ್ಭದೊಳಗೆ ಅಲ್ಲಿ ಜನರು ಅದನ್ನು ಅಪೋಸ್ ಮಾಡ್ತಾರೆ, ಅದನ್ನ ಅಡ್ಡ ಪಲ್ಲಕ್ಕಿ ಉತ್ಸವ ಹೋಗಕ್ಕೆ ಬಿಡಂಗಿಲ್ಲ ಸದಾಶಿವ ಸ್ವಾಮಿಗಳದ. ಅವಾಗ ಗವಿಸಿದ್ದೇಶ್ವರ ಸ್ವಾಮಿಗಳು ಇಲ್ಲಿ 11ನೇ ಪೀಠಾಧಿಪತಿಗಳು ಇರ್ತಾರಲ್ಲ, ಲಿಂಗ ಪೂಜೆ ಮಾಡ್ತಿರ್ತಾರ. ಅವಾಗ ಅಂತರ್ದೃಷ್ಟಿಯಿಂದ ಅವ್ರಿಗೆ ಗೊತ್ತಾಗುತ್ತೆ, ಅವ್ರು ನೆನಪಿಸ್ಕೊಂತಾರಲ್ಲಿ ಸದಾಶಿವ ಸ್ವಾಮಿಗಳು ಮನಸ್ಸಿನೊಳಗೆ ಗವಿಸಿದ್ದೇಶ್ವರನ ನೆನಪಿಸ್ಕೊಳ್ತಾರೆ, ಧ್ಯಾನ ಮಾಡ್ತಾರೆ. ಯಾಕಂದ್ರೆ ಇಂಥ ಪರಿಸ್ಥಿತಿ ಬಂದು ಒದಗ್ತಲ್ಲ ಅವ್ರಿಗೆ, ಅವ್ರ ಪಲ್ಲಕ್ಕಿನ ಹೋಗಕ್ಕೆ ಬಿಡಂಗಿಲ್ಲ ಅಡ್ಡ ಪಲ್ಲಕ್ಕಿ ಉತ್ಸವನ. ಆ ಸಂದರ್ಭದೊಳಗೆ ಅವ್ರು ನೆನಪಿಸ್ಕೊಂತಾರೆ, ಧ್ಯಾನ ಮಾಡ್ತಾರೆ ಗವಿಸಿದ್ದೇಶ್ವರನ. ಆ ವಿಷಯ ಗವಿಸಿದ್ದೇಶ್ವರಿಗೆ ಗೊತ್ತಾಗತ್ತೆ. ಹೆಂಗಂತಂದ್ರೆ ಆ ಯೋಗ ವಿದ್ಯೆದೊಳಗೆ ಒಂದು ಟೆಲಿಪತಿ ಅಂತ ಒಂದು ವಿದ್ಯೆ ಬರ್ತೈತಿ. ಆ ಟೆಲಿಪತಿ ಸಹಾಯದಿಂದ ಅಂದ್ರೆ ಮನಸ್ಸಿನ ಮೂಲಕ ಸಂವಹನ ಮಾಡುವುದ್ರಿ ಅದರ ಸಹಾಯದಿಂದ. ಅಂದ್ರೆ ಜಗತ್ತಿನಾಗ ಯಾವುದೇ ಮೂಲೆಯೊಳಗಿರಲಿ ಅವ ಮನುಷ್ಯ, ಅವನ ಮನಸ್ಸಿನ ಮೂಲಕ ಸಂವಹನ ಮಾಡುವಂಥ ಶಕ್ತಿ ಆ ಟೆಲಿಪತಿ ವಿದ್ಯೆ ಗೊತ್ತಿರೋರಿಗೆ ಇರ್ತೈತಿ. ಆ ವಿದ್ಯೆ ಅಜ್ಜರ್ ಗೊತ್ತಿತ್ತು. ಯಾಕಂದ್ರೆ ಯೋಗ ವಿದ್ಯೆದೊಳಗೆ ಸಾಕಷ್ಟು ಸಿದ್ಧಿ ಪಡ್ಕೊಂಡಿದ್ರು ಅವ್ರ ಅಜ್ಜರ. ಹಾಗಾಗಿ ಅವರು ಅಂತರ್ದೃಷ್ಟಿಯಿಂದ ಇಲ್ಲಿ ಒಂದು ಸಮಸ್ಯೆ ಆಗೈತಿ, ಆ ಸದಾಶಿವ ಸ್ವಾಮಿಗಳನ್ನ ನನ್ನ ನೆನಪಿಸ್ಕೊಟ್ಟಿದ್ದಾರೆ, ಧ್ಯಾನ ಮಾಡ್ತಾಯಿದ್ದಾರೆ ನನ್ನ ಹೆಸರಲ್ಲಿ ಅವರು, ನಾನು ಅಲ್ಲಿ ಹೋಗ್ಬೇಕಂತೇಳಿ ಅಜ್ಜಾರ್ ಏನಪ್ಪ ಅಂತಂದ್ರೆ ತಕ್ಷಣ ಬಿಡ್ತಾರೆ. ತಕ್ಷಣ ಬಿಟ್ಟು ಬರೋಕ್ಕಿಂತ ಅಜ್ಜಾರ್ ಬರೋಕ್ಕಿಂತ ಮೊದಲು ಅಲ್ಲಿ ಒಂದು ಗದಗ ಬೆಟಗೇರಿ ಒಳಗೆ ಮಾರಿ ಬೇನೆ ಕಾಣಿಸ್ಕೊಳುತ್ತೆ. ಮಾರಿ ಬೇನೆ ಕಾಣಿಸ್ಕೊಂಡು ಒಬ್ಬ ಸತ್ತು ಹೋಗ್ಬಿಡ್ತಾನೆ. ಅವಾಗ ಜನಕ್ಕೆ ಭಯ ಅನಿಸ್ಬಿಡ್ತೈತಿ, ಹಿಂಗಾತಲ್ಲ ಅಂತೇಳಿ ಅಜ್ಜಾರಿಗೆ ಹೇಳ್ತಾರೆ ಅವ್ರು ಗವಿಸಿದ್ದೇಶ್ವರ ಅಜ್ಜಾರಿಗೆ, ಅದು ಯಾಕೆ ಹಂಗಾತಪ್ಪ ಅಂತಂದ್ರೆ ನೀವು ಅಡ್ಡ ಪಲ್ಲಕ್ಕಿ ಉತ್ಸವ ನಿಂದ್ರಿಸಿದ್ರಿಲ್ಲ, ಅದಕ್ಕಾಗಿ ಹಂಗಾತದೆ, ಅಡ್ಡ ಪಲ್ಲಕ್ಕಿ ಉತ್ಸವ ಅದ್ದೂರಿಂದ ಮಾಡಿರಿ ಎಲ್ಲ ಸರಿ ಹೋಗುತ್ತೆ ಅಂತೇಳಿ ಹೇಳ್ತಾರೆ ಅಜ್ಜಾರು. ಅಜ್ಜಾರಿಗೆ ಎಲ್ಲರೂ ತಪ್ಪಾತಂತ ಕ್ಷಮೆ ಕೇಳ್ತಾರೆ. ಅದ್ದೂರಿಂದ ಏನಪ್ಪ ಅಂತಂದ್ರೆ ಸದಾಶಿವ ಸ್ವಾಮಿಗಳ ಅಡ್ಡ ಪಲ್ಲಕ್ಕಿ ಉತ್ಸವ ಅಲ್ಲೇ ಜರುಗ್ತೈತಿ, ಎಲ್ಲ ಏನಪ್ಪ ಅಂತಂದ್ರೆ ಸರಿ ಆಗತ್ತೆ. ಅಜ್ಜಾರ್ ಹೊಳ್ಳಿ ವಾಪಸ್ ಬರ್ತಾರೆ. ಇದು ಒಂದು ಪವಾಡ ಅಜ್ಜಾರ್ದೆ. ಸಾಕಷ್ಟು ಪವಾಡ ಮಾಡ್ತಾರೆ ಕೊಪ್ಪಳದಾಗ ಎಲ್ಲ ಅಜ್ಜಾರು, ಸಾಕಷ್ಟು ಪವಾಡ ಮಾಡ್ತಾರೆ. ಮತ್ತು ಒಂದು ದಿನ ಏನು ಮಾಡ್ತಾರೆ ಚನ್ನಬಸವ ಸ್ವಾಮಿಗಳು ಗುರುಗಳು ಗವಿಸಿದ್ದಪ್ಪ ಅಜ್ಜಗಂತಾರೆ, ಆಯ್ತಪ್ಪ ನಾ ಬಂದೆಲ್ಲ ಕೆಲಸ ಮುಗೀತೀಗ, ಜಗತ್ತಿನ ಭಾರ ನಿನ್ನ ಮೇಲೆ ಹಾಕೋ ಹೊಂಟಿ ನಾನೇನಪ್ಪ ಅಂತಂದ್ರೆ ಈ ಬೈಲಿನೊಳಗೆ ಲೀನ ಆಗ್ತೀನಿ ಅಂತೇಳಿ ಹೇಳ್ತಾರೆ ಅಜ್ಜಾರ. ಆಗ ಗವಿಸಿದ್ದೇಶ್ವರರು ಸಣ್ಣವ್ರು ಇರತ್ಲೆ ವೈರಾಗ್ಯ ಮೂರ್ತಿ ಅವರು. ಆದರೂ ಕೂಡ ಅವ್ರ ಕಣ್ಣೊಳಗೆ ದಳ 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 ನೀರು ಬಂದ್ಬಿಡ್ತವೆ. ಅಂದ್ರೆ ಗುರುಗಳ ಮೇಲೆ ಅಷ್ಟು ಭಕ್ತಿ ಅವ್ರಿಗೆ, ಗುರುಗಳ ಮೇಲೆ ಅಷ್ಟು ಭಕ್ತಿ. ಗುರುಗಳೇನ ರೆಡಿ ಮಾಡಿಟ್ಟಿರ್ತಾರಲ್ಲ ಜೀವಂತ ಸಮಾಧಿ ಆಗ್ಬೇಕಂತೇಳಿ, ಅಲ್ಲೇ ಹೋಗಿ ಅವ್ರು ಕುಂತ್ಬಿಡ್ತಾರೆ. ಎಷ್ಟು ಹೇಳಿದ್ರೆ ಕೇಳಂಗಿಲ್ಲ ಚನ್ನಬಸವ ಸ್ವಾಮಿಗಳು, ಎಷ್ಟು ಅವ್ರನ್ನ ಮನವೊಲಿಸೋಕೆ ಪ್ರಯತ್ನ ಮಾಡ್ತಾರೆ, ಆದರೂ ಕೇಳಂಗಿಲ್ಲ ಗವಿಸಿದ್ದೇಶ್ವರರು. ಗುರುಗಳಿಗಿಂತ ಮೊದಲು ಅವ್ರೇನಪ್ಪ ಅಂತಂದ್ರೆ ಜೀವಂತ ಸಮಾಧಿ ಆಗ್ತಾರೆ.
ಹಾಗಾಗಿ ಜನಮಾನಸದೊಳಗೆ ಗವಿಸಿದ್ದೇಶ್ವರರು ಉಳ್ಕೊಂಬಿಟ್ರಿ. ಯಾಕಂದ್ರೆ ಗುರುಗಳ ಮೇಲೆ ಎಷ್ಟು ಭಕ್ತಿ ನೋಡ್ರಿ ಅವ್ರಿಗೆ. ಗುರುಗಳಿಗಿಂತ ಮೊದಲು ಅವ್ರು ಏನಪ್ಪ ಅಂತಂದ್ರೆ ಜೀವಂತ ಸಮಾಧಿ ಆದರೆ ಸಾಕಷ್ಟು ಪವಾಡನ ಬೇರೆ ಮಾಡಿರ್ತಾರೆ. ಹಾಗಾಗಿ ಜನ ಮಾನಸದೊಳಗೆ ಅವರು ಉಳ್ಕೊಂಬಿಟ್ರು ದೇವ್ರಂತೇಳಿ. ಈಗ ಗವಿಸಿದ್ದೇಶ್ವರ ಗದ್ದಿಗೆ ತೋರಿಸ್ತೀನಿ ಅಂತ ನೀವು, ಅವರೆಲ್ಲೇ ಜೀವಂತ ಸಮಾಧಿ ಆದಾರ ಅನ್ನೋದನ್ನ. ಆ ಗವಿಸಿದ್ದೇಶ್ವರ ಗದ್ದಿಗೆನ ನೋಡೋಣಂತ್ರಿ ಈಗ. ಇದ್ರಲ್ಲ ಅಜ್ಜರ ಗದ್ದಿಗೆನ ಒಳಗಡೆ ಬಿಡ್ಲಿಲ್ಲ ರೀ, ಅಲ್ಲಿ ಒಳಗಡೆ ವಿಡಿಯೋ ಅಲೋ ಇಲ್ಲ ಅಂತ. ಹಾಗಾಗಿ ಅಜ್ಜರ ಹೊರಗಿಂದ ಅಷ್ಟ ತೋರಿಸಿದೆ, ಅಲ್ಲೇ ಜೀವಂತ ಸಮಾಧಿ ಆಗಿದ್ರು ಅಜ್ಜರ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಮುಂದಿನ ಎಪಿಸೋಡ್ನಾಗ ನಾನು ನಿಮ್ಗೆ ಈ ಗವಿಸಿದ್ದೇಶ್ವರ ಮಠ ಐತಲ್ಲ, ಮೂಲ ಕರ್ತೃ ಯಾರು, ಎಲ್ಲಿಂದ ಬಂದರು ಮತ್ತು ಅವ್ರ ಗದ್ದಿಗೆ ಎಲ್ಲೈತಿ, ಅವ್ರ ಕತೆ ಏನು ಅನ್ನೋದು ನಿಮ್ಗೆ ಹೇಳ್ತೀನಂತ. ಈಗಿರೋರು 18ನೇ ಪೀಠಾಧಿಪತಿಗಳು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು. ಇದರ ಮೊದಲ ಪೀಠಾಧಿಪತಿಗಳು ಯಾರಪ್ಪ ಅಂತಂದ್ರೆ ರುದ್ರಮುನಿ ಮಹಾಸ್ವಾಮಿಗಳಂತೇಳಿ. ಅವ್ರು ಎಲ್ಲಿಂದ ಬಂದಿದ್ರು, ಏನು ಮಾಡಿದ್ರು, ಅವ್ರು ಏನೇನು ಪವಾಡ ಮಾಡಿದ್ರು, ಅವ್ರ ಗದ್ದಿಗೆ ಎಲ್ಲೈತಿ ಅನ್ನೋದು ನಿಮ್ಗೆ ಹೇಳ್ತೇನಂತ್ರಿ. ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾ ಮುಂದೆ ಏನಪ್ಪ ಅಂತಂದ್ರೆ ಇನ್ನೊಂದು ಎಪಿಸೋಡ್ನಾಗ ನಿಮ್ಗೆ ಸಿಗ್ತೀನಂತ. ಎಲ್ಲರಿಗೂ ನಮಸ್ಕಾರ ರೀ.